ಮಹಾ ಮಳೆಗೆ ಮಂಗಳೂರು ಅಲ್ಲೋಲ ಕಲ್ಲೋಲ ಆಗಿದೆ. ಧಾರಾಕಾರ ಮಳೆಗೆ ಭಾರಿ ಜಲಸ್ಫೋಟ ಉಂಟಾಗಿದೆ. ಎದೆ ನಡುಗಿಸುವಂತಹ ಭೀಕರ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನಿರಂತರವಾಗಿ ಮಳೆ ಸುರಿತಾ ಇದೆ. ಈ ಸಂದರ್ಭದಲ್ಲಿ ಗೋಡೆ ಕುಸಿದು ಬಹಳ ದೊಡ್ಡ ಅವಾಂತರ ಅಲ್ಲಿ ಉಂಟಾಯಿತು. ಗೋಡೆ ಕುಸಿತಾ ಇದ್ದಂತೆ ರಸ್ತೆಯ ನೀರು ಅಲ್ಲಿ ಚಿಮ್ಮಿ ಬಂದಿದೆ. ಕಂಕನಾಡಿಯ ಸುವರ್ಣ ಲೇನ್ ಬಳಿ ನಡೆದಿರುವಂತಹ ಘಟನೆ ಇದು. ನಿರಂತರ ಮಳೆಗೆ ಗೋಡೆ ಕುಸಿದು ಅವಾಂತರ ಸೃಷ್ಟಿಯಾಗಿದೆ. ಗೋಡೆ ಕುಸಿತಾ ಇದ್ದಂತೆ ರಸ್ತೆಯಲ್ಲಿದ್ದಂತಹ ನೀರು ಚಿಮ್ಮಿ ಬಂದಿದೆ. ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಸಿಸಿಟಿವಿ ದೃಶ್ಯಗಳು ಯಾವ ಪ್ರಮಾಣದಲ್ಲಿ ಅಲ್ಲಿ ನೀರು ನುಗ್ತಾ ಇದೆ ಅನ್ನೋದನ್ನು ಗಮನಿಸಬಹುದು. ಕಾಂಪೌಂಡ್ ಕುಸಿದು ಮತ್ತೊಂದು ತುದಿಯಲ್ಲಿದ್ದಂತಹ ಮತ್ತೊಂದು ಭಾಗದಲ್ಲಿದ್ದಂತಹ ನೀರು ದೊಡ್ಡ ಪ್ರಮಾಣದಲ್ಲಿ ಚಿಮ್ಮಿ ಬರೋದನ್ನು ನೀವು ಗಮನಿಸಬಹುದು. ಸಿಸಿಟಿವಿಯಲ್ಲಿ ಈ ದೃಶ್ಯ ಸೆರೆಯಾಗಿದೆ. ದಕ್ಷಿಣ ಕನ್ನಡದಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಮಂಗಳೂರಿನಲ್ಲಿ ಭಾರಿ ಅವಾಂತರಗಳು ಉಂಟಾಗ್ತಾ ಇದೆ. ಅದರ ಒಂದು ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಿ. ಕಾಂಪೌಂಡ್ ಕುಸಿದು ಆ ಭಾಗದಲ್ಲಿದ್ದಂಥ ನೀರು ಯಾವ ಪ್ರಮಾಣದಲ್ಲಿ ಈ ಕಡೆಗೆ ಅಪ್ಪಳಿಸ್ತಾ ಇದೆ ಅನ್ನೋದನ್ನು ಗಮನಿಸಬಹುದು. ಸಿಸಿಟಿವಿಯಲ್ಲಿ ಈ ದೃಶ್ಯ ಸೆರೆಯಾಗಿದೆ. ಎಸ್, ನೀವು ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆಯಲ್ಲಿ ಘಟನೆ ನಡೀತಾ ಇರುವಂತಹ ಸಂದರ್ಭದ ಸಿಸಿಟಿವಿ ದೃಶ್ಯವನ್ನು ನೀವು ಗಮನಿಸಬಹುದು. ಅದಾದ ನಂತರ ಸೊ ಯಾವ ರೀತಿಯಾಗಿ ಅಲ್ಲಿ ಪರಿಸ್ಥಿತಿ ಉಂಟಾಗಿದೆ, ಪರಿಸ್ಥಿತಿ ಕಂಡು ಬರ್ತಾ ಇದೆ ಅನ್ನೋದನ್ನು ಕೂಡ ನೀವು ಗಮನಿಸಬಹುದು. ಸಿಸಿಟಿವಿ ದೃಶ್ಯ ಒಂದು ಘಟನೆಯ ಭೀಕರತೆಯನ್ನು ಹೇಳ್ತಾ ಇದೆ. ಸೊ ಎಷ್ಟು ಭಯಾನಕ ಆಗಿತ್ತು ಆ ಸಂದರ್ಭ ಅನ್ನೋದನ್ನು ಹೇಳ್ತಾ ಇದೆ. ಅಲ್ಲಿ ವಿದ್ಯುತ್ ಕಂಬ ಇರೋದನ್ನು ಕೂಡ ನೀವು ಗಮನಿಸಬಹುದು. ಆ ಒಂದು ಸಂದರ್ಭದಲ್ಲಿ ಜಲಸ್ಫೋಟ ಆಗಿ ಈ ಕಡೆ ಮನೆಯ ಭಾಗಕ್ಕೆ ಬರುವಂತಹ ಸಂದರ್ಭದಲ್ಲಿ ಅದು ಕೂಡ ವಿದ್ಯುತ್ ಕಂಬ ಕೂಡ ಉರುಳಿ ಅದ್ರಿಂದ ಅದರಿಂದ ಕೂಡ ಸ್ಪಾರ್ಕ್ ಉಂಟಾಗುವುದನ್ನು ನೀವು ಗಮನಿಸಬಹುದು. ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಕಾಣಿಸಿಕೊಳ್ಳುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.